ಉತ್ತರ ದಕ್ಷಿಣ ಭಾರತದ ಪರಂಪರೆಯ ಸಮ್ಮಿಲನ ಕಾವೇರಿ ಆರತಿಯನ್ನು ಮೊದಲ ಬಾರಿಗೆ ಬಹಳ ವಿಶೇಷವಾಗಿ ಅರ್ಥಪೂರ್ಣವಾಗಿ ಆಯೋಜಿಸಲಾಗಿದೆ. ಕಾವೇರಿ ಆರತಿ ಎಲ್ಲರನ್ನೂ ಒಳಗೊಂಡಿದ್ದು ಪವಿತ್ರ ಭಾವನೆ ಎಲ್ಲರಲ್ಲೂ ಬಂದು ಜನರ ಮನಸ್ಸಿಗೆ ಮುದ ನೀಡಲಿ ಎಂದು ಸುತ್ತೂರು ವೀರಸಿಂಹಾಸನ ಮಹಾಸಂಸ್ಥಾಪನ ಮಠಾಧ್ಯಕ್ಷ ಶ್ರೀ ಡಾಕ್ಟರ್ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿ ಹೇಳಿದರು. ಕಾವೇರಿ ಆರತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಉಪಮುಖ್ಯಮಂತ್ರಿಗಳು ತಮ್ಮ ಕನಸಿನ ಯೋಜನೆಯಾದ ಕಾವೇರಿ ಆರತಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಬರದ ನಾಡನ್ನು ಹಸಿರು ಮಾಡಿದ ಕೆಆರ್ಎಸ್ನ ಪವಿತ್ರ ಸ್ಥಳದಲ್ಲಿ ಕಾವೇರಿ ಆರತಿ ಮಾಡಲಾಗುತ್ತಿದೆ. ಈ ಸಂದರ್ಭದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರನ್ನು ನಾವೆಲ್ಲರೂ ನೆನಪಿಸಿಕೊಳ್ಳಬೇಕು ಎಂದರು. ಪ್ರಕೃತಿಯನ್ನು ಪೂಜಿಸುವುದು ನಮ್ಮ ಸಂಸ್ಕೃತಿಯಲ್ಲೇ ಬಂದಿದೆ. ಹರಪ್ಪ ಮತ್ತು ಮೊಹೆಂಜದಾರ ಕಾಲದಿಂದಲೂ ಇದನ್ನು ಕಾಣಬಹುದು. ಆಧುನಿಕ ಯುಗಮಾನದಲ್ಲೂ ಇದು ಮುಂದುವರಿಯುತ್ತಾ ಬಂದಿದೆ. ಉತ್ತರದ ಗಂಗೆಯಂತೆ ಅಮೆರಿಕದ ಗ್ರ್ಯಾಂಡ್ ಕೆನಲ್ ನದಿಯಂತೆ ಕಾವೇರಿ ವರ್ಷ ಪೂರ್ತಿ ತುಂಬಿ ಹರಿಯಲಿ ಎಂದು ಆಶಿಸಿದರು.
ನಾಲ್ಕು ದಿವಸದಿಂದ ಪ್ರಾರಂಭ ಆಗಿರ್ತಕ್ಕಂತಹದ್ದು ಇನ್ನು ಮುಂದೆ ಪ್ರತಿ ವಾರ ಮೂರು ದಿವಸಗಳಲ್ಲಿ ಅದನ್ನು ಮಾಡಿ ಸಾರ್ವಜನಿಕರಿಗೆ ಪ್ರಕೃತಿಯ ಆರಾಧನೆಗೆ ಒಂದು ಅವಕಾಶವನ್ನು ಕಲ್ಪಿಸಬೇಕು ಅಂತನ್ನುವ ಸಂಕಲ್ಪವನ್ನು ಮಾಡಿ ಕಾರ್ಯಕ್ರಮವನ್ನು ಆರಂಭಿಸಲಾಗಿದೆ. ನಾವು ನದಿಗೆ ಪೂಜೆ ಮಾಡಬೇಕು, ಮರಕ್ಕೆ ಪೂಜೆ ಮಾಡಬೇಕು, ಆದರೆ ಪ್ರಕೃತಿಯನ್ನು ಎಲ್ಲೂ ನಾಶ ಮಾಡುವಂಥ ಕೆಲಸ ಮಾಡಬಾರ್ದು. ಮನುಷ್ಯ ನದಿಗೋಗಿ ಪವಿತ್ರವಾಗಿ ಜಲವನ್ನು ಪ್ರೋಕ್ಷೆ ಮಾಡ್ಕೊಳ್ಬೇಕು, ಆದರೆ ನದಿಯಲ್ಲಿ ತನಗೆ ಬೇಡವಾದಂಥ ವಸ್ತುಗಳನ್ನು ವಿಸರ್ಜನೆ ಮಾಡುವಂತಹ ಕೆಲಸವನ್ನು ಮನುಷ್ಯರು ನಿಲ್ಲಿಸಬೇಕಾಗಿದೆ. ನದಿಯ ಪಾವಿತ್ರ್ಯತೆಯನ್ನು ಕಾಪಾಡಿಕೊಂಡಷ್ಟು ಮನುಷ್ಯನ ಆರೋಗ್ಯ ಸುಧಾರಿಸಲಿಕ್ಕೆ ಸಾಧ್ಯ ಇದೆ. ನದಿ ಪಾತ್ರದಲ್ಲಿ ಎಲ್ಲೋ ಒಂದು ಕಡೆ ಬೇಡವಾದಂಥ ವಸ್ತುವನ್ನು ಹಾಕಿದ್ರೆ ಮುಂದೆ ಪಾತ್ರದಲ್ಲಿರುವಂಥ ಜನ ಆ ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿ ಮುಳುಗುತ್ತಾರೆ ಅಂತಕ್ಕಂತಹದ್ದನ್ನು ಕೂಡ ಪ್ರತಿಯೊಬ್ಬರು ಗಮನಿಸಬೇಕಾದದ್ದು ಅಗತ್ಯವಾದಂತಹದ್ದು. ಹಾಗೆ ಪ್ರಕೃತಿಯನ್ನು ಪೂಜೆ ಮಾಡುವಾಗ, ಕಾವೇರಿ ಆರತಿಯನ್ನು ಮಾಡುವಾಗ ಜನ ಒಂದು ಸಂಕಲ್ಪ ಮಾಡಬೇಕಾದದ್ದು ಅಂತಂದರೆ, ಆ ನದಿಯನ್ನು, ಗಂಗೆಯನ್ನು ಅಷ್ಟೇ ಪವಿತ್ರವಾದ ಭಾವನೆಯಿಂದ ನಾವು ಕಾಣ್ತೇವೆ. ಹಾಗೆ ಅಲ್ಲಿ ಏನೋ ನಮಗೆ ಬೇಕಾದಂತಹ ನದಿಯನ್ನು ಅಶುಚಿಗೊಳಿಸುವಂತಹ ಯಾವುದೇ ಪದವನ್ನು ನದಿಯಲ್ಲಿ ಬಿಡದ ಹಾಗೆ ಅದನ್ನು ಸಂರಕ್ಷಣೆ ಮಾಡ್ತೀವಿ ಅಂತ ನಾವು ಸಂಕಲ್ಪ ಮಾಡಿದ್ರೆ ಗಂಗಾರತಿ ಆಗ್ಬೋದು, ಕಪಿಲಾರತಿಯನ್ನು ಮಾಡೋದಕ್ಕೆ, ಕಾವೇರಿ ಆರತಿಯನ್ನು ಮಾಡೋದಕ್ಕೆ ಹೆಚ್ಚು ಅರ್ಥ ಬರುತ್ತೆ ಅಂತನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಸದ್ಯದಲ್ಲೇ ಗಂಗಾರತಿಯನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ, ಕಾವೇರಿ ಆರತಿಯನ್ನು. ಈಗ ಮಹೇಶ್ ಅವರು ಹೇಳ್ತಿದ್ರು, ಈ ಒಂದು ವಿಶೇಷವಾದ ಉದ್ಘಾಟನೆ ಸಂದರ್ಭದಲ್ಲಿ ಉತ್ತರ ಭಾರತದ ಒಂದು ಪರಂಪರೆ, ದಕ್ಷಿಣ ನಮ್ಮ ಕರ್ನಾಟಕದ ಪರಂಪರೆ ಎರಡನ್ನೂ ಕೂಡ ಸಮ್ಮಿಳನಗೊಳಿಸಿ ಎರಡನ್ನೂ ಏಕಕಾಲದಲ್ಲಿ ನೋಡುವಂಥ ಅವಕಾಶವನ್ನು ಈ ಸಂದರ್ಭದಲ್ಲಿ ಕಲ್ಪಿಸಿಕೊಟ್ಟಿರ್ತಕ್ಕಂತಹದ್ದು ಭಾಳ ವಿಶೇಷವಾದಂಥ. ಉತ್ತರ ಭಾರತದ ಪದ್ಧತಿಯನ್ನು ನೋಡಬೇಕಾದ್ರೆ ಕಾಶಿಗೆ ಹೋಗಬೇಕು, ಇಲ್ಲಿ ಬಂದರೆ ಬೇರೆ ಕಡೆ ಹೋಗಬೇಕು. ಹಾಗೆ.
ಮಂಡ್ಯ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್ ಗಣಿಗ ಮಾತನಾಡಿ, ಕಾವೇರಿ ಆರತಿ ಕಾರ್ಯಕ್ರಮಕ್ಕೆ ಮೊದಲು ಅಂಕಿತ ಹಾಕಿದ್ದೇ ದಿನೇಶ್ ಗೂಳಿಗೌಡರು, ನಂತರ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಜಿಲ್ಲಾ ಉಸ್ತುವಾರಿ ಸಚಿವರಾದ ಚಲುವರಾಯಸ್ವಾಮಿ ನೇತೃತ್ವದಲ್ಲಿ ಕಾರ್ಯಕ್ರಮ ರೂಪಿಸಲಾಯಿತು ಎಂದರು.
ಕಾವೇರಿ ಆರತಿಯನ್ನ ಮಾಡ್ತಾ ಇದ್ದೀವಿ. ಕಾವೇರಿ ಆರತಿ ಯಾಕೆ ಮಾಡ್ತಾ ಇದ್ದೀವಿ ಅಂದ್ರೆ, ಈ ಗಂಗಾರತಿ ಸ್ಟಾರ್ಟ್ ಆಗಿದ್ದು ಹರಿದ್ವಾರದಲ್ಲಿ.
ಅಲ್ಲಿ ಪರಿ ಪರಿಪೂರ್ಣ ಆರತಿ ಆಗಕ್ ಮುಂಚೆ ಗಂಗೆ ತನ್ನ ರುದ್ರಾವತಾರವನ್ನ ತಾಳಿ ಹಳ್ಳಿಗಳು ಊರುಗಳನ್ನೆಲ್ಲ ಮುಳುಗೋಗ್ತಾ ಇತ್ತು. ಇಡೀ ಪ್ರವಾಹ ಉತ್ತರ ಭಾರತವನ್ನ ಕಾಡ್ತಾ ಇತ್ತು. ಗಂಗೆಯನ್ನ ತಣಿಸ್ಬೇಕು ಅಂತೇಳಿ ಅಲ್ಲಿಯ ಪುರೋಹಿತರು ಈ ರೀತಿ ಸ್ವಾಮೀಜಿಯವರ ಮಾತನ್ನ ಕೇಳಿ ಗಂಗಾರತಿಯನ್ನ ಆರಂಭಿಸಿದ ಮೇಲೆ ಗಂಗೆ ತನ್ನ ರುದ್ರಾವತಾರವನ್ನ ಕಡಿಮೆ ಮಾಡಿಕೊಂಡು ಒಂದು ಬ್ಯಾಲೆನ್ಸಲ್ಲಿ ಇಡೀ ಉತ್ತರ ಕರ್ನಾಟಕವನ್ನ ಕಾಪಾಡ್ತಾ ಇದ್ದಾಳೆ. ಅದೇ ರೀತಿ ನಮ್ಮ ದಕ್ಷಿಣದ ಗಂಗೆ ಕಾವೇರಿ ಕೂಡ ನಮ್ಮ ರೈತರ ಜೀವನಾಡಿ. ಕಾವೇರಿ ಇಲ್ಲ ಅಂತ ಹೇಳಿದ್ರೆ ಮೂರು ರಾಜ್ಯದ ರೈತರಿಗೆ ಅನ್ನ ಇಲ್ಲ. ಆ ನೀರನ್ನ ರೈತರಿಗೆ ಜೀವನದಿಯನ್ನ ಕೊಡುವಂಥ ಕಾವೇರಿಯನ್ನ ನಾವು ಪೂಜಿಸ್ಬೇಕು ಅಂತೇಳಿ ಇಲ್ಲಿ ಗಂಗಾರತಿಯನ್ನ ಆರಂಭಿಸಿದೀವಿ. ಅದಕ್ಕೆ ಮೊದಲ ಅಂಕಿತವನ್ನ ಹಾಕೊಟ್ಟವರು ದಿನೇಶ್ ಗೂಳಿಗೌಡರು. ಇಲ್ಲಿ ಆರಂಭಿಸ್ಬೇಕು ಅಂತೇಳಿ ಅವರು ಪತ್ರ ಬರೆಯೋದು ಜಾಸ್ತಿ ಎಲ್ಲರಿಗೂ. ಅದೇ ರೀತಿ ನಮ್ಮ ಉಪಮುಖ್ಯಮಂತ್ರಿಗಳಿಗೂ ಪತ್ರ ಬರೆದ್ರು. ಅದನ್ನ ಕಾರ್ಯರೂಪಕ್ಕೆ ಎಲ್ಲ ಅಡಚಣೆಗಳ ಮಧ್ಯೆ ತಂದವರು ನಮ್ಮ ಉಪಮುಖ್ಯಮಂತ್ರಿ ಮತ್ತೆ ನಮ್ಮ ಉಸ್ತುವಾರಿ ಸಚಿವರು. ಇವರಿಬ್ರು ಗಂಗಾರತಿಯನ್ನ ಮಾಡಿದ್ರು. ಕೆಲವರು ಇದನ್ನ ಮೌಢ್ಯ ಬಿತ್ತುತ್ತಾರೆ ಅಂತ ಹೇಳ್ತಾರೆ. ಮೌಢ್ಯ ಬಿತ್ತುತ್ತಾರೆ ಅಂತ ಹೇಳೋರು ನಿಮ್ಮ ಮನೇಲಿ ಗಂಟೆ ಹೊಡೆಯಲ್ಲ, ಗಂಧಕಡ್ಡಿ ಹಚ್ಚಲ್ಲ ಅಂತ ಹೇಳಿದ್ರೆ ಹೇಳಿ, ನಾವು ಬೇಕಾದ್ರೆ ಮೌಢ್ಯವನ್ನ ಬಿತ್ತಲ್ಲ. ಬೆಳಗ್ಗೆದ್ದು ನೀವು ದೇವ್ರ ಕೈ ಮುಗಿತೀರಾ, ನಾವು ಗಂಗಾರತಿ ಮಾಡ್ತೀವಿ ಅಂದ್ರೆ ಧಿಕ್ಕಾರಕ್ಕೆ ಹೋಗ್ತೀರಾ. ಇದು ನ್ಯಾಯ ಅಲ್ಲ. ನೀವು ದೇವ್ರನ್ನ ಪೂಜೆ ಮಾಡೋರು, ಇದರಲ್ಲಿ ಇದು ದೇವ್ರು ನಿಮ್ಗೆ ಒಳ್ಳೇದು ಮಾಡಲ್ಲ. ಇದನ್ನೆಲ್ಲ ವಿರೋಧ ಮಾಡಿದ್ರೆ ನಾವೇನು ಡ್ಯಾಮ್ನ ಹೋಗಿ ಮುಟ್ಟಲ್ಲ, ಡ್ಯಾಮ್ ಪಕ್ಕದಲ್ಲಿ ಜನಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ನಾವು ಗಂಗಾರತಿಯನ್ನ ಮಾಡ್ತಾ ಇದೀವಿ. ಇದಕ್ಕೆ ಬಿ ಜೆ ಪಿ ಅವರು ಕೂಡ ಕುಮ್ಮಕ್ಕನ್ನ ಕೊಡ್ತಾರೆ. ಒಂದು ಕಡೆ ಹಿಂದುತ್ವ ಅಂತಾರೆ, ಇನ್ನೊಂದು ಕಡೆ ಕಾಂಗ್ರೆಸ್ ಅವ್ರಿಗೆ ಹೆಸರು ಬಂದ್ಬಿಡುತ್ತದೆ ಅಂತ ಮಂಗಳಾರತಿ ಮಾಡಂಗಿಲ್ಲ ಅಂತ ಹೇಳ್ತಾರೆ. ಇದನ್ನೆಲ್ಲ ಕಾವೇರಿ ತಾಯಿ ಇನ್ನೊಂದು ಇಪ್ಪತ್ತು ವರ್ಷ ನಿಮ್ಮ ನಿಮ್ಮನ್ನೆಲ್ಲ ವಿರೋಧ ಪಕ್ಷದಲ್ಲೇ ಇಟ್ಟೋ ಇಡೋವಂಥ ಶಾಪವನ್ನ ಕೊಡ್ತಾಳೆ. ನೀವೆಲ್ಲ ಗಂಗಾರತಿಗಳನ್ನ.
ಕಾರ್ಯಕ್ರಮದಲ್ಲಿ ಸಿದ್ದಲಿಂಗ ಸ್ವಾಮೀಜಿ, ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ರಾಜ್ಯ ಉಪಾಧ್ಯಕ್ಷರು ಹಾಗೂ ಶಾಸಕರಾದ ದಿನೇಶ್ ಗೂಳಿಗೌಡರು, ಮಾಜಿ ಶಾಸಕಿ ಹಾಗೂ ಶ್ರೀರಂಗಪಟ್ಟಣ ಕ್ಷೇತ್ರದ ಶಾಸಕರಾದ ರಮೇಶ್ ಬಾಬು ಬಂಡಿಸಿದ್ದೇಗೌಡರ ತಾಯಿ ವಿಜಯಲಕ್ಷ್ಮಿ ಬಂಡಿಸಿದ್ದೇಗೌಡ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಮಂಡ್ಯ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ನಂದಿನಿ ಹಾಗೂ ಕಾವೇರಿ ನೀರಾವರಿ ನಿಗಮದ ಮಹೇಶ್ ಮತ್ತು ಅಧಿಕಾರಿಗಳು ಉಪಸ್ಥಿತರಿದ್ದರು.
ಮದ್ದೂರು ಹೆಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ಲೀಲಾವತಿ ಅವರು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಪಂಚಾಯಿತಿಗೆ ಹಲವಾರು ರಾಜ್ಯ ಮತ್ತು ಕೇಂದ್ರ ಪ್ರಶಸ್ತಿಗಳು ಬರುವಂತೆ ಮಾಡಿರುವುದು ಶ್ಲಾಘನೀಯ ವಿಷಯವೆಂದು ಕೃಷ್ಣೇಗೌಡ ಚಾರಿಟೇಬಲ್ ಅಧ್ಯಕ್ಷ ಎಚ್ ಕೆ ನಂದೀಶ್ ಗೌಡ ಪ್ರಶಂಸೆ ವ್ಯಕ್ತಪಡಿಸಿದರು. ಹೆಮ್ಮನಹಳ್ಳಿಯ ಶ್ರೀ ಚೌಡೇಶ್ವರಿ ಕಲ್ಯಾಣ ಮಂಟಪದಲ್ಲಿ ಪಿಡಿಒ ಲೀಲಾವತಿಯವರು ವರ್ಗಾವಣೆಗೊಂಡ ಹಿನ್ನೆಲೆಯಲ್ಲಿ ಹಮ್ಮಿಕೊಂಡಿದ್ದ ಹೃದಯ ಸ್ಪರ್ಶಿ ಬೀಳ್ಕೊಡುಗೆ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಸುಮಾರು ಹದಿಮೂರು ವರ್ಷಗಳಿಂದ ನಿರಂತರವಾಗಿ ಹೆಮ್ಮನಹಳ್ಳಿಯಲ್ಲಿ ಗ್ರಾಮ ಪಂಚಾಯಿತಿ ಪಿಡಿಒಯಾಗಿ ಕರ್ತವ್ಯ ನಿರ್ವಹಿಸಿ ಸರ್ಕಾರದ ಸವಲತ್ತುಗಳನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸುವ ನಿಟ್ಟಿನಲ್ಲಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳ ಯೋಜನೆಗಳನ್ನು ಸಮರ್ಪಕವಾಗಿ ಜಾರಿಗೆ ತಂದು ಗ್ರಾಪಂಯನ್ನು ರಾಜ್ಯದಲ್ಲಿ ಗಮನ ಸೆಳೆಯಲು ಅಧಿಕಾರಿಗಳು, ಜನಪ್ರತಿನಿಧಿಗಳ ಸಹಾಯದಿಂದ ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ ಎಂದು ಪ್ರಶಂಸಿಸಿದರು.
ಒಂದು ಶಾಶ್ವತವಾಗಿ ಶಾಶ್ವತವಾಗಿ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದಲ್ಲಿ ಚಿರಸ್ಥಾಯಿಯಾಗಿ ಉಳ್ಕೊಳ್ಳುವಂಥ ಕೆಲಸಗಳ ಮಾಡೋದ್ರ ಮುಖಾಂತರ ಹೆಮ್ಮನಹಳ್ಳಿ ಗ್ರಾಮ ಪಂಚಾಯತಿಗೆ ಮತ್ತು ಅವ್ರಿಗೂ ಕೂಡ ಹೆಸರನ್ನ ತಂದಿದ್ದಾರೆ. ಇಡೀ ಮದ್ದೂರು ತಾಲೂಕು ಕೂಡ ಒಳ್ಳೆ ಹೆಸರನ್ನು ತಂದಿದ್ದಾರೆ. ವೈಯಕ್ತಿಕವಾಗಿ ನನಗೂ ಕೂಡ ಬೇಜಾರಾಗಿದೆ. ಸಾಕಷ್ಟು ಅವಕಾಶ ಇತ್ತು ನಮ್ಮ ಮದ್ದೂರು ತಾಲೂಕಲ್ಲಿ ಗ್ರಾಮ ಪಂಚಾಯತಿಗಳ ಆಯ್ಕೆ ಮಾಡ್ಕೊಳ್ಳೋಕ್ಕೆ. ಯಾಕೋ ಮೇಡಮ್ ಅವರು ಮದ್ದೂರು ತಾಲೂಕು ಬಿಡಬೇಕು ಅಂತ ತೀರ್ಮಾನ ತಗೊಂಡಿರ್ಬೋದೇನೋ. ಸುಮಾರು ಜನ ಟ್ರಾನ್ಸ್ಫರ್ ಆಗಿದ್ದಾರೆ ಇಲ್ಲಿಂದನೂ. ಅದರಲ್ಲಿ ಕೆಲವು ಪಿ ಡಿ ಒಸ್ಗಳು ವರ್ಗಾವಣೆ ಆದಾಗ ನಮಗೂ ಒಳ್ಳೆ ಕೆಲಸಗಾರರು ಹೋದಾಗ ನಮಗೂ ಭಾಳ ಬೇಜಾರಾಗುತ್ತೆ. ಯಾವುದೇ ಗ್ರಾಮ ಪಂಚಾಯತಿ ಒಂದು ತಾಲೂಕಿಗೆ ಹೆಸರು ಬರೋಕ್ಕೆ ಕಾರಣರಾಗಿರ್ತಾರೆ. ಮತ್ತು ಅವ್ರಿಗೇನಿಲ್ಲ, ಅವ್ರಿಗೆ ಯಾವುದೇ ತಾಲೂಕು ಹೋದ್ರೂ ಕೂಡ ಒಂದು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಒಳ್ಳೆ ಅಧಿಕಾರಿಗಳಿರ್ತಾರೆ. ಅವ್ರಿಗೆ ಯಾವುದೇ ಈಗೋ ಆಗಲಿ ಜಿಲ್ಲಾ ಪಂಚಾಯತಿಯಿಂದ ಹೇಳೋದೇನು ಬೇಕಾಗಿಲ್ಲ. ಅವರು ಸರ್ಕಾರ ಆದೇಶ ಮಾರ್ಗಸೂಚಿಗಳು ಏನು ಪ್ರೋಟೋಕಾಲ್ಗಳ ಪ್ರಕಾರ ಕೆಲಸ ಮಾಡ್ತಾ ಇರ್ತಾರೆ. ನಮಗೆ ಆ ಥರದಲ್ಲಿ ನಮಗೆ ಸಮಸ್ಯೆ ಬರಲ್ಲ. ಇನ್ನು ಕೆಲವ್ರಿಗೆ ಹೇಳಿ ಮಾಡಿಸ್ಬೇಕಾಗ್ತದೆ, ಕೆಲವು ರೈಟಿಂಗಲ್ಲಿ ಕೊಟ್ಟು ಮಾಡಿಸ್ಬೇಕಾಗ್ತದೆ. ಮೊದಲನೇ ಸ್ಥಾನದಲ್ಲಿ ಮೊದಲನೇ ಪಂಕ್ತಿಯಲ್ಲಿದ್ದಾರೆ, ಒಂದು ಅತ್ಯುತ್ತಮ ಅಧಿಕಾರಿಗಳಲ್ಲಿ ಮೊದಲನೇ ಪಂಕ್ತಿಯಲ್ಲಿದ್ದಾರೆ. ಏನೋ ಏನು ಹೆಮ್ಮನಹಳ್ಳಿ ಗ್ರಾಮ ಪಂಚಾಯತಿ ಮಾಡಿರುವಂಥ ಕೆಲಸಗಳನ್ನ ಈಗ ಹೋಗ್ತಾ ಇರೋ ಗ್ರಾಮ ಪಂಚಾಯತಿಗಳಲ್ಲಿ.
ಪಿಡಿಒ ಲೀಲಾವತಿ ಮಾತನಾಡಿ, ಹೆಮ್ಮನಹಳ್ಳಿ ಗ್ರಾಪಂಗೆ ಹಲವಾರು ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಪ್ರಶಸ್ತಿ ಬರಲು ಹಾಗೂ ಪಂಚಾಯಿತಿ ಅಭಿವೃದ್ಧಿಗೆ ಶ್ರಮಿಸಿದ ಗ್ರಾಪಂ ಜನಪ್ರತಿನಿಧಿಗಳು, ಅಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸಲಾಗುವುದು ಎಂದರು.
ತಾಲೂಕು ರಾಮನಗರ ಗ್ರಾಮ ಪಂಚಾಯತಿಗೆ ಹೋಗ್ಬೇಕಾದ್ರೆ ನಾನು ಮೊದಲೇ ಹೇಳಿದೆ, ನನಗೆ ನಿಜ ತುಂಬಾ ಮನಸ್ಸು ತುಂಬಾ ನೋವಿದೆ. ಯಾಕೆಂತ ಹೇಳಿದ್ರೆ ಹೆಮ್ಮನಹಳ್ಳಿ ಅಂತ ಹೇಳಿದ್ರೆ ನನ್ನನ್ನು ನನ್ನ ಹೆಸರಿಂದ ಯಾರು ಗುರ್ತಿಡ್ತಾ ಇರಲಿಲ್ಲ. ನಾನು ಹೆಮ್ಮನಹಳ್ಳಿ ಗ್ರಾಮ ಪಂಚಾಯತಿ ಪಿ ಡಿ ಒ ಅಂದ್ರೆ ಅಷ್ಟೇ ನನ್ನೆಲ್ಲ ಗುರ್ತಿಡ್ತಾ ಇದ್ರು, ಪಿ ಒ ಮೇಡಮ್ ಅಂತ. ಅಂದ್ರೆ ಹೆಮ್ಮನಹಳ್ಳಿ ನನ್ನ ಹೆಸರು, ನನ್ನ ಹೆಸರಿಗಿಂತ ಹೆಚ್ಚಾಗಿ ನನ್ನ ಜೊತೆ ಸೇರ್ಕೊಂಡ್ಬಿಟ್ಟಿತ್ತು ಹೆಮ್ಮನಹಳ್ಳಿ ಅಂತ ಅನ್ನೋದು. ನಾನು ಎರಡ್ ಸಾವಿರದ ಹನ್ನೊಂದರಲ್ಲಿ ಗ್ರಾಮ ಪಂಚಾಯತಿಗೆ ಪಿ ಡಿ ಒ ಬಂದಾಗ ನನಗೆ ಮೊದಲು ಅಲ್ಲಿ ನಂಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡ್ಬೇಕಾದ್ರೆ ನನಗೆ ಹೇಳಿದ್ರು, ಅಲ್ಲಿ ಜನಗಳು ಸರಿ ಇಲ್ಲ, ಅಲ್ಲಿ ತುಂಬಾ ಟ್ರೀಟ್ ಮಾಡ್ತಾರೆ, ನೀವು ನೋಡಿದ್ರೆ ಸಾಫ್ಟ್ ಆಗಿದ್ದೀರಾ, ಆ ಊರಿಗೆ ಬರಬೇಡಿ, ಬೇರೆ ಯಾವ್ದಾದ್ರು ಪಂಚಾಯತಿ ತಗೊಳ್ಳಿ ಅಂತ ಹೇಳಿದ್ರು ನಂಗೆ ಅವತ್ತು. ಆದ್ರೆ ನನ್ಗೆ ಅವತ್ತು ಅಂದ್ರೆ ನನಗೆ ಗೊತ್ತಿಲ್ಲ ಪಂಚಾಯತಿ ವ್ಯವಸ್ಥೆ ಹೇಗಿದೆ, ಏನೂ ಗೊತ್ತಿಲ್ಲ ನನಗೆ. ಅವತ್ತು ನಾನು ನನ್ನ ಮಗಳು ನಾಲ್ಕು ತಿಂಗಳು ಬಾಣಂತಿ, ನಂಗೆ ನಾಲ್ಕು ತಿಂಗಳು ಮಗು ಇತ್ತು. ನನಗೆ ಊರಿಂದ ಓಡಾಡಕ್ಕೆ ಹತ್ರ ಆಗುತ್ತೆ ಅನ್ನೋ ಒಂದೇ ಕಾರಣಕ್ಕೆ ನಾನು ಅವತ್ತು ಹೆಮ್ಮನಹಳ್ಳಿ ಗ್ರಾಮ ಪಂಚಾಯತಿನ ಸೆಲೆಕ್ಟ್ ಮಾಡ್ಕೊಂಡೆ. ಆದ್ರೆ ಇವತ್ತು ನಾನು ತುಂಬಾ ಹೆಮ್ಮೆಯಿಂದ ನಾನು ಆಲ್ರೆಡಿ ತುಂಬಾ ಜನಗಳಿಗೆ ಹೇಳಿದ್ದೀನಿ, ತುಂಬಾ ಕಡೆ ಹೇಳಿದ್ದೀನಿ, ನಾವು ಹೇಗಿರ್ತೀವಿ ಜನಗಳು ಕೂಡ ನಮ್ಮ ಜೊತೆ ಹಾಗೆ ಇರ್ತಾರೆ. ನೀವು ಯಾವತ್ತೂ ನನ್ಗೆ ಯಾವತ್ತೂ ನನ್ನ ಮನಸ್ಸಿಗೆ ನೋವಾಗೋ ರೀತಿಲಿ ಯಾರು ಕೂಡ ವರ್ತಿಸೇ ಇಲ್ಲ. ಇಲ್ಲೂ ಕೂಡ ನಾನು ಕೆಲವೊಂದು ಟೈಮ್ ಕೋಪ ಮಾಡ್ಕೊಂಡು ಕೆಲವ್ರ ಮೇಲೆ ಕೋಪ ಮಾಡ್ಕೊಂಡು ಇರ್ಬೋದೇನೋ, ಆದ್ರೆ ನೀವೆಲ್ಲರೂ ಕೂಡ ನನ್ನ ಅಷ್ಟೇ ಪ್ರೀತಿಯಿಂದ ನಿಮ್ಮ ಮನೆ ಮಗಳಾಗಿ ನನ್ನನ್ನು ನೋಡ್ಕೊಂಡಿದ್ದೀರಾ. ನನಗೆ ಇದೊಂಥರ ಹೆಮ್ಮೆ ಅಂದ್ರೆ ನನಗೆ ಕುಟುಂಬ ಥರ ಆಗ್ಬಿಟ್ಟಿತ್ತು. ಯಾಕೆಂದ್ರೆ ನಾನು ಮದುವೆ ಆಗಿದ್ದು ಒಂದೇ ಊರಿಗೆ, ಒಂದೇ ಮನೆಗೆ. ನನಗೆ ನನ್ಗೆ ಮದುವೆ ಆಗಿದೆ ಅಂತ ಎಷ್ಟು ನನಗೆ ಅನ್ಸೋದೇ ಇಲ್ಲ, ಯಾಕಂತಂದ್ರೆ ಅದು ಒಂದೇ ಮನೇಲಿ ಇರೋದ್ರಿಂದ. ಆದ್ರೆ ನಿಜವಾಗ್ಲೂ ನನ್ಗೆ ಇವತ್ತು ಬಿಟ್ಟು ಹೋಗುವಂತ ನೋವು ಎಷ್ಟಿದೆ ಅಂತ ನನ್ಗೆ ಇವತ್ತು ಗೊತ್ತಾಗ್ತಾ ಇದೆ. ಆ, ನನ್ ಹೇಳ್ತಿದ್ದೆಲ್ಲ ನನಗೆ ನಿಜ ನನ್ಗೆ ಮಾತಾಡಕ್ ಆಗ್ತಾ ಇಲ್ಲ. ನನ್ನಿಂದ ನಾನು ಇಷ್ಟು ವರ್ಷಗಳ ಆ, ಪ್ರಯಾಣದಲ್ಲಿ ನನ್ನಿಂದ ಯಾರಿಗಾದ್ರೂ ಮನಸ್ಸಿಗೆ ನೋವಾಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ನಾನು ನಿಮ್ಮ ಮನೆ ಮಗಳು, ನೀವು ಯಾವಾಗಲೂ ನನ್ನ ಮನಸ್ಸಲ್ಲಿ ಇರ್ತೀರಿ. ನಾನು ನಿಮ್ಮ
ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವೀಣಾ, ಉಪಾಧ್ಯಕ್ಷ ಮಧುಸೂದನ್, ಸದಸ್ಯರಾದ ಅಪ್ಪಾಜಿಗೌಡ, ಕಾಮಲಾಕ್ಷಿ ಚಲುವರಾಜು, ಸೌಭಾಗ್ಯಮ್ಮ, ಜ್ಯೋತಿ, ತಾಪಂ ಇಒ ರಾಮಲಿಂಗಯ್ಯ, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಜಗದೀಶ್, ಶ್ರೀನಿವಾಸ್, ಗ್ರಾಮದ ಯಜಮಾನರು, ಮುಖಂಡರು ಇದ್ದರು.
ಪಾಂಡವಪುರ ತಾಲೂಕು ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘದ ಟಿಎಪಿಸಿಎಂಎಸ್ ಐದು ವರ್ಷದ ಅವಧಿಯ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆಯಲ್ಲಿ ಇಂದು ಮುಂಜಾನೆಯಂತೆ ಬಿರುಸಿನ ಮತದಾನ ನಡೆಯಿತು. ಷೇರುದಾರರು ತಮ್ಮ ಮತ ಚಲಾಯಿಸಲು ಸಾಲುಗಟ್ಟಿ ನಿಂತಿದ್ದು, ವಯಸ್ಸಾದವರು ಹಾಗೂ ಅಂಗವಿಕಲರಿಗೆ ಮೆಟ್ಟಿಲು ಹತ್ತುವುದು ಕಷ್ಟವಾದ ಹಿನ್ನೆಲೆಯಲ್ಲಿ ಅಧಿಕಾರಿಗಳ ಸಹಕಾರದಿಂದ ಮತದಾನ ಮಾಡಲು ಸ್ವಲ್ಪ ವಿಳಂಬವಾಯಿತು. ಈ ನಡುವೆ ವೃದ್ಧರು ಮತ್ತು ಅಂಗವಿಕಲರಿಗೆ ಪ್ರತ್ಯೇಕ ಮತದಾನ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಪೊಲೀಸ್ ಇನ್ಸ್ಪೆಕ್ಟರ್ ಶರತ್ಕುಮಾರ್ ಹಾಗೂ ಸಬ್ ಇನ್ಸ್ಪೆಕ್ಟರ್ ಉಮೇಶ್ ನೇತೃತ್ವದಲ್ಲಿ ಬಿಗಿ ಭದ್ರತೆ ಕಲ್ಪಿಸಲಾಗಿತ್ತು. ತಹಸೀಲ್ದಾರ್ ಬಸವರಡ್ಡಪ್ಪ ರೋಣದ ಮತ್ತು ರೇಷ್ಮೆ ಇಲಾಖೆಯ ಅಧಿಕಾರಿ ರವಿಕುಮಾರ್ ಸಹಾಯಕ ಚುನಾವಣಾ ಅಧಿಕಾರಿಗಳಾಗಿ ಕಾರ್ಯನಿರ್ವಹಿಸಿದರು. ಈ ಬಾರಿ ಎ ವರ್ಗದಿಂದ ಎಂಟು ಮಂದಿ ಹಾಗೂ ಬಿ ವರ್ಗದಿಂದ ಇಪ್ಪತ್ತಾರು ಮಂದಿ ಅಭ್ಯರ್ಥಿಗಳು ಕಣಕ್ಕಿಳಿದಿದ್ದು, ಸ್ಪರ್ಧೆಯಲ್ಲಿ ವಿಜೇತರಾರು ಎಂಬ ಕುತೂಹಲ ಹೆಚ್ಚಾಗಿದೆ. ಚುನಾವಣೆ ಕಾರ್ಯಾಚರಣೆಯನ್ನು ಉಪ ತಹಸೀಲ್ದಾರ್ ಮೋಹನ್ ಕುಮಾರ್, ಟಿಎಪಿಸಿಎಂಎಸ್ ಕಾರ್ಯದರ್ಶಿ ನವೀನ್ ಕುಮಾರ್, ಕಂದಾಯ ಇಲಾಖೆಯ ಸಿಬ್ಬಂದಿಗಳು ಹಾಗೂ ಇತರರು ನಿರ್ವಹಿಸುತ್ತಿದ್ದಾರೆ. ಬಹುತೇಕ ಶಾಂತಿಯುತವಾಗಿ ಮತದಾನ ನಡೆಯುತ್ತಿದ್ದು, ಅಂತಿಮ ಫಲಿತಾಂಶಕ್ಕಾಗಿ ಎಲ್ಲರ ದೃಷ್ಟಿ ನೆಟ್ಟಿದೆ.
ಕನ್ನಡ ಕನ್ನಡ ಜನ ನಮ್ಗೆ ಆಶೀರ್ವಾದ ಮಾಡ್ತಾರೆ. ಬಹಳ ಬಿರುಸಿನಿಂದ ನಡೀತಾ ಇದೆ. ಸ್ವಲ್ಪ ಸರಿಯಾದ ಸಿಸ್ಟಮ್ ಅಲ್ಲಿ ಮಾಡಿಲ್ಲ, ಅವ್ಯವಸ್ಥೆ ಸರಿಪಡಿಸಕ್ಕೆ ಹೇಳಿದ್ವಿ, ಮಾಡ್ಕೊ ಮಾಡಿ ಅಂತ.
ಇವತ್ತು ನಮ್ಮ ಪಾಂಡವಪುರ ತಾಲೂಕಿನ T A P C M S ಚುನಾವಣೆ ನಡೀತಾ ಇದೆ. ಎಲ್ಲ ಷೇರುದಾರ ಮತದಾರರು ಅತ್ಯಂತ ಉತ್ಸಾಹಭರಿತವಾಗಿ ಇವತ್ತು ಚುನಾವಣೆಯನ್ನು ಮಾಡ್ತಾ ಇರೋದು ತಾವು ನೋಡಿದ್ದೀರಿ. ನಮ್ಮ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಏಳು ಜನ ಅಭ್ಯರ್ಥಿಗಳು ಇವತ್ತು ಕಣದಲ್ಲಿದ್ದಾರೆ. ಏಳಕ್ಕೆ ಏಳು ಅಭ್ಯರ್ಥಿಗಳು ಗೆಲ್ಲುವಂಥ ವಿಶ್ವಾಸ ಇದೆ. ನಮ್ಮೆಲ್ಲ ಮತದಾರರು ಎಲ್ಲ ಷೇರುದಾರ ಬಂಧುಗಳನ್ನ ಭೇಟಿ ಮಾಡಿ ಅವರಲ್ಲೆಲ್ಲ ಮತ ಕೊಡಬೇಕು ಅಂತೇಳಿ ಕೇಳ್ಕೊಂಡಿದ್ದಾರೆ.
ವಿಶ್ವವಿಖ್ಯಾತ ದಸರಾ ಸಾಂಸ್ಕೃತಿಕ ವೇದಿಕೆ ಕಾರ್ಯಕ್ರಮದಲ್ಲಿ ಗಾಯಕರನ್ನು ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷ ಹಿರಿಯ ವಕೀಲ ಎಂ ಗುರುಪ್ರಸಾದ್ ಸನ್ಮಾನಿಸಿ ಗೌರವಿಸಿ ಮಾತನಾಡಿದರು. ನಂಜನಗೂಡು ಶ್ರೀಕಂಠೇಶ್ವರ ದೇವಸ್ಥಾನ ವೇದಿಕೆಯಲ್ಲಿ ಜನಮನ ಸೂರೆಗೊಂಡ ಗಂಗಾಧರ್ ಗಾಂಧಿ ಗೀತಾ ಗಾಯನ ತಂಡ. ವಿಶ್ವಪ್ರಸಿದ್ಧ ದಸರಾದ ನಂಜನಗೂಡು ಶ್ರೀಕಂಠೇಶ್ವರ ದೇವಸ್ಥಾನದ ವೇದಿಕೆಯಲ್ಲಿ ಗಂಗಾಧರ್ ಗಾಂಧಿ ಮತ್ತು ತಂಡದ ಕನ್ನಡ ಗೀತೆಗಳು ಸೇರಿದ ಜನಮನ ರಂಜಿಸಿ ನೆರೆದ ಪ್ರೇಕ್ಷಕರ ಮನಸೂರೆಗೊಳ್ಳುವಂತೆ ಮಾಡಿತು. ಸುಮಾರು ಒಂದೂವರೆ ಗಂಟೆಗಳ ಕಾಲ ಕನ್ನಡ ಗೀತಾಗಾಯನ ಕಾರ್ಯಕ್ರಮದಲ್ಲಿ ಬೆಳ್ಳಿತೆರೆಯ ಬಂಗಾರದ ಗೀತೆಗಳನ್ನು ಸಾದರಪಡಿಸಿದರು.
ಅದಕ್ಕೂ ಹೆಚ್ಚಾಗಿ ಸಾಲದೆ ಕಾಸರಗೋಡಲ್ಲೂ ಸಹ ಒಂದು ಕನ್ನಡದ ಜಾಗೃತಿ ಕಾರ್ಯಕ್ರಮವನ್ನು ಮಾಡಬೇಕು, ಕನ್ನಡಿಗರಿಗೆ ಆತ್ಮಸ್ಥೈರ್ಯವನ್ನು ತುಂಬಬೇಕು ಅಂತೇಳಿ ನಮ್ಮ ಸನ್ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಾಗಿರ್ಬೋದು, ಡಿ ಕೆ ಶಿವಕುಮಾರ್ ಸಾಹೇಬರಾಗಿರ್ಬೋದು, ಮಹದೇವಪ್ಪನವರಾಗಿರ್ಬೋದು, ಎಲ್ಲರ ಒಂದು ಒಗ್ಗಟ್ಟೇನಿದೆ, ನಮ್ಮ ಸ್ಥಳೀಯ ಶಾಸಕರು, ಸಂಸದರು ಎಲ್ಲರ ಒಂದು ಹೋರಾಟ ಕನ್ನಡವನ್ನು ಬೆಳೆಸಬೇಕು, ಉಳಿಸ್ಬೇಕು, ಹಾಗೆ ನಮ್ಮ ದಸರಾ ಕಾರ್ಯಕ್ರಮವನ್ನು ಎಲ್ಲ ಮನೆ ಮನೆಗಳಲ್ಲಿ ತಲುಪಿಸ್ಬೇಕು ಅಂತಕ್ಕಂಥದ್ದು. ಹಂಗಾಗಿ ಬಹಳ ವಿಶೇಷವಾಗಿ ಈ ಒಂದು ಶ್ರೀಕಂಠೇಶ್ವರ ಸನ್ನಿಧಿಯಲ್ಲಿ ಕಾರ್ಯಕ್ರಮ ವಿಶೇಷವಾಗಿ ಜರುಗ್ತಾ ಇದೆ. ಗಂಗಾಧರ್ ಗಾಂಧಿಯವರು ಕನ್ನಡದ ಹಾಡು ಹೇಳ್ತಾ ಇದ್ರೆ ನಮಗೆಲ್ಲ ಮೈ ರೋಮಾಂಚನ ಆಗ್ತದೆ. ನಮ್ಮ ನಿರೂಪಕರು ಬಹಳ ವಿಶೇಷವಾಗಿ ಕನ್ನಡದ ಬಗ್ಗೆ ಒಂದು ಸ್ಪಷ್ಟವಾಗಿ ಒಂದು ನಿರೂಪಣೆಯನ್ನು ಮಾಡ್ತಾ ಇದ್ದಾರೆ. ಹಂಗಾಗಿ ಗಂಗಾಧರ್ ಗಾಂಧಿಯವರಿಗೆ ನಮ್ಮೆಲ್ಲ ಕನ್ನಡಿಗರ ಪರವಾಗಿ, ತಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಚಪ್ಪಾಳೆ ಹೊಡೆದ್ರ ಮುಖಾಂತರ ಕಾರ್ಯಕ್ರಮಕ್ಕೆ ಇನ್ನೂ ಒಂದಷ್ಟು ಪ್ರೋತ್ಸಾಹವನ್ನು ಕೊಡೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ, ವಿಶ್ವಗುರು ಬಸವಣ್ಣವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕರು, ಕನ್ನಡದಲ್ಲಿ ವಚನಗಳನ್ನು ಬರೆದ್ರ ಮುಖಾಂತರ ಕನ್ನಡಕ್ಕೆ ಪ್ರೇರಣೆ ಕೊಟ್ಟರು, ಕುವೆಂಪುರವರು ಕೊಟ್ಟರು. ನೋಡಿ, ಜನ ಚಪ್ಪಾಳೆ ಹೊಡಿತಾ ಇದ್ದಾರೆ ಬಸವಣ್ಣವರು ಅಂತ ಹೇಳಿಕೆ ಬಹಳ ಸಂತೋಷ ಆಗ್ತದೆ. ಹಂಗಾಗಿ ಗಂಗಾಧರ್ ಗಾಂಧಿ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರ ಪರವಾಗಿ ಮತ್ತೊಮ್ಮೆ ಪ್ರೋತ್ಸಾಹವನ್ನು ಕೊಡುವ ಮುಖಾಂತರ ನಮ್ಮ ಸಂಘಟನೆಯಿಂದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಲಕ್ಷಕೋಟಿ ನೀಡಿ ಸೆಲೆಬ್ರಿಟಿಗಳನ್ನು ಕರೆತಂದು ಕಾರ್ಯಕ್ರಮಗಳನ್ನು ಆಯೋಜಿಸುವ ಸರ್ಕಾರ ಗಂಗಾಧರ್ ಗಾಂಧಿಯಂತಹ ಅಪ್ಪಟ ದೇಸಿ ಪ್ರತಿಭೆಗಳಿಗೆ ಮನೆ ಹಾಕಿದರೆ ನಿಜವಾದ ಪ್ರತಿಭೆಗಳಿಗೆ ವೇದಿಕೆ ಒದಗಿಸಿಕೊಟ್ಟಂತೆ ಆದೀತು ಎಂಬ ಮಾತುಗಳು ಕೇಳಿಬಂದವು. ಕಾರ್ಯಕ್ರಮದಲ್ಲಿ ಉಪನ್ಯಾಸಕಿ ಮಂಜುಳಾ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರೂಪಕಿ ಸವಿತಾ ಮತ್ತು ವೇದಿಕೆ ಉಸ್ತುವಾರಿ ಆದರ್ಶ್, ರಾಜೇಗೌಡ, ಡಾ ಮಲ್ಲಿಕಾರ್ಜುನಯ್ಯ ಮತ್ತಿತರರು ಉಪಸ್ಥಿತರಿದ್ದರು. ಮಳವಳ್ಳಿ ತಾಲೂಕು ವ್ಯವಸಾಯೋತ್ಪನ್ನಗಳ ಮಾರಾಟ ಮತ್ತು ರೂಪಾಂತರಗೊಳಿಸುವ ಸಹಕಾರ ಸಂಘ ಟಿಎಪಿಸಿಎಂಎಸ್ನ ಆಡಳಿತ ಮಂಡಳಿಗೆ ಭಾನುವಾರ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತೆ ಅಧಿಕಾರದ ಚುಕ್ಕಾಣಿ ಹಿಡಿದಿದೆ. ಟಿಎಪಿಸಿಎಂಎಸ್ನ ಮುಂದಿನ ಐದು ವರ್ಷದ ಆಡಳಿತ ಮಂಡಳಿಯ ಹದಿನಾಲ್ಕು ಸ್ಥಾನಗಳಲ್ಲಿ ಹಲಗೂರು ಕ್ಷೇತ್ರದಿಂದ ಕಾಂಗ್ರೆಸ್ನ ಮಾಲಾಶ್ರೀ ಅವಿರೋಧ ಆಯ್ಕೆಯಾಗಿದ್ದರು. ಉಳಿದ ಹದಿಮೂರು ಸ್ಥಾನಗಳಿಗೆ ಸಂಘದ ಸಮುದಾಯದ ಭವನ ಹಾಗೂ ಸಭಾಂಗಣದಲ್ಲಿ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಎಂಟು ಹಾಗೂ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟ ಐದು ಸ್ಥಾನಗಳಲ್ಲಿ ಗೆಲುವು ಸಾಧಿಸಿದೆ. ಇತ್ತ ಕಾಂಗ್ರೆಸ್ ಅಧಿಕಾರ ಉಳಿಸಿಕೊಂಡರೆ ಅತ್ತ ಜೆಡಿಎಸ್ ಬಿಜೆಪಿ ಮೈತ್ರಿಕೂಟ ಐದು ಸ್ಥಾನಗಳನ್ನು ಗೆದ್ದು ಕಳೆದ ಬಾರಿಗಿಂತ ಉತ್ತಮ ಸಾಧನೆ ಮಾಡಿದೆ. ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟದ ನಿರ್ದೇಶಕರನ್ನು ಅಭಿನಂದಿಸಿ ತಾಲೂಕು ಜೆಡಿಎಸ್ ಘಟಕದ ಅಧ್ಯಕ್ಷ ವಿಎಂ ವಿಶ್ವನಾಥ್ ಹಾಗೂ ಜೆಡಿಎಸ್ ಯುವ ಘಟಕದ ಜಿಲ್ಲಾಧ್ಯಕ್ಷ ಬಿ ರವಿಕಂಸ ಮಾತನಾಡಿ, ಚುನಾವಣೆಯಲ್ಲಿ ಶಾಸಕರು ಸಹಕಾರ ಸಂಘದ ಪ್ರತಿನಿಧಿಗಳ ಮೇಲೆ ಪ್ರಭಾವ ಬೀರಿ ವಾಮಮಾರ್ಗದಿಂದ ಎ ತರಗತಿಯ ಎಲ್ಲ ಆರು ಸ್ಥಾನಗಳನ್ನು ಗೆದ್ದಿದ್ದು, ಬಿ ತರಗತಿಯ ಏಳು ಸ್ಥಾನಗಳ ಪೈಕಿ ಐದು ಸ್ಥಾನಗಳಲ್ಲಿ ನಮ್ಮ ಮೈತ್ರಿಕೂಟದ ಅಭ್ಯರ್ಥಿಗಳನ್ನು ಸದಸ್ಯರು ಹಾಗೂ ರೈತರು ಬೆಂಬಲಿಸಿದ್ದಾರೆ.
ಮಳವಳ್ಳಿ ತಾಲೂಕಿನ T A P C M S ಸೊಸೈಟಿಯ ಚುನಾವಣೆ ನಡೆದಂತಹ ಒಂದು ಸನ್ನಿವೇಶದಲ್ಲಿ ಎ ತರಗತಿಯ ಆರ್ ಕ್ಯಾಂಡಿಡೇಟು, ಬಿ ತರಗತಿಯ ಏಳು ಕ್ಯಾಂಡಿಡೇಟು. ಇವತ್ತು ನಾವು ಜೆ ಡಿ ಎಸ್ ಪಕ್ಷದಿಂದ, ಜೆ ಡಿ ಎಸ್ ಮತ್ತು ಬಿಜೆಪಿ ಪಕ್ಷದಿಂದ ಇವತ್ತು ನಾವು ಎ ತರಗತಿಗೆ ಆರು ಕ್ಯಾಂಡಿಡೇಟ್ ಹಾಕಿ ನಮ್ಮಲ್ಲಿದ್ದ ಸ್ವಲ್ಪ ಮತಗಳಲ್ಲಿ ತಮಗೆಲ್ಲ ಗೊತ್ತಿದ್ದಂಥದ್ದೇ, ಆ ಸ್ವಲ್ಪ ಮತಗಳನ್ನ ನಾವು ತಕ್ಕೊಂಡು ನಮ್ಮನ್ನ ಮಳವಳ್ಳಿ ತಾಲೂಕಿನ T A P C M S ಸೊಸೈಟಿಯ ಚುನಾವಣೆ ನಡೆದಂತ ಒಂದು ಸನ್ನಿವೇಶದಲ್ಲಿ ಎ ತರಗತಿಯ ಆರು ಕ್ಯಾಂಡಿಡೇಟು, ಬಿ ತರಗತಿಯ ಏಳು ಕ್ಯಾಂಡಿಡೇಟು.
ಕಾಂಗ್ರೆಸ್ನವರಿಗೆ ಮುಂದಿನ ದಿನಗಳಲ್ಲಿ ಜನರು ತಕ್ಕ ಪಾಠ ಕಲಿಸಲಿದ್ದಾರೆ ಎಂದು ವಿರುದ್ಧ ವಾಗ್ದಾಳಿ ನಡೆಸಿದರು.
ಇವತ್ತು ನಾವು ಜೆ ಡಿ ಎಸ್ ಪಕ್ಷದಿಂದ, ಜೆ ಡಿ ಎಸ್ ಮತ್ತು ಬಿಜೆಪಿ ಪಕ್ಷದಿಂದ ಇವತ್ತು ನಾವು ಎ ತರಗತಿಗೆ ಆರು ಕ್ಯಾಂಡಿಡೇಟ್ ಹಾಕಿ ನಮ್ಮಲ್ಲಿದ್ದ ಸ್ವಲ್ಪ ಮತಗಳಲ್ಲಿ ತಮಗೆಲ್ಲ ಗೊತ್ತಿದ್ದಂಥದ್ದೇ, ಆ ಸ್ವಲ್ಪ ಮತಗಳನ್ನ ನಾವು ತಕ್ಕೊಂಡು ನಮ್ಮನ್ನ ಕಾಪಾಡ್ಕೊಂಡಿದ್ದೀವಿ. ಇನ್ನು ಒಂದಷ್ಟು ಜಯಿಸ್ತಿನ ನಮ್ಮ ಒಂದು ಹೋರಾಟನ ನೋಡಿ.
ನಂತರ ಸಿಪಿ ರಾಜು ಹಾಗೂ ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ಕೆಜಿ ದೇವರಾಜು ಮಾತನಾಡಿ, ಬಿ ತರಗತಿಯಲ್ಲಿ ಕಾಂಗ್ರೆಸ್ಗೆ ಅಲ್ಪ ಹಿನ್ನಡೆಯಾಗಿದೆ. ಆದರೆ ಎರಡು ಎ ತರಗತಿಯ ಎಲ್ಲ ಆರು ಸ್ಥಾನಗಳನ್ನು ಗೆದ್ದಿರುವುದು ಕಾಂಗ್ರೆಸ್ನ ಸದೃಢ ಸಂಘಟನೆಗೆ ಸಾಕ್ಷಿಯಾಗಿದೆ ಎಂದರು. ಅವಿರೋಧವಾಗಿ ಆಯ್ಕೆಯಾಗಿರುವ ನಿರ್ದೇಶಕರು ಸೇರಿದಂತೆ ಕಾಂಗ್ರೆಸ್ ಹೊಂದಿದ್ದು, ಟಿಎಪಿಸಿಎಂಎಸ್ನ ಆಡಳಿತ ಚುಕ್ಕಾಣಿ ಹಿಡಿಯಲಿದ್ದೇವೆ. ಜೆಡಿಎಸ್ನವರ ಆರೋಪ ನಿರಾಧಾರವಾಗಿದೆ ಎಂದು ಕಿಡಿಕಾರಿದರು.
ವಾಮಾರ್ಗ ಏನಿಲ್ಲ.
ವಾಮ ಮಾರ್ಗ ಅಂದ್ರೆ ಇದು ಒಂದ್ ನಿಮಿಷ, ವಾಮ ಮಾರ್ಗ ಅಂತಂದ್ರೆ ಅವರೇ ಹೇಳ್ಬೇಕು ಒಂದ್ ಸ್ವಲ್ಪ.
ನಾವು ಸೊಸೈಟಿನಲ್ಲಿ ಸೊಸೈಟಿನಲ್ಲಿ
ವಾಮ ಮಾರ್ಗ ಅಂತಂದ್ರೆ ಹೇಗೆ? ಈಗ ಸೊಸೈಟಿಯಿಂದ ನಾವು ಆಯ್ಕೆಯಾದಂತ ಬಂದಂತ ಚುನಾಯಿತ ಪ್ರತಿನಿಧಿ ಡೆಲಿಗೇಟ್ ಪ್ರಕಾರ ಡೆಲಿಗೇಟ್ ಇಂದಾನೆ ಗೆದ್ದಿರುವಂತದ್ದು, ಅದು ವಾಮ ಮಾರ್ಗ ಹೇಗಾಗುತ್ತೆ?
ಕೆಲವು ಎಲೆಕ್ಷನ್ ಮಾಡಿ
ಹೇಳ್ಬೇಕು ಯಾಕೆ ಎಲೆಕ್ಷನ್ ಆಗಿಲ್ಲ ಅಂತ ಅವ್ರು ಅವ್ರ ಬೈಯಿಂದನೇ ಕೇಳಿ. ಇದು ಯಾವ ವಾಮ ಮಾರ್ಗನೇ ಇಲ್ಲ.
ಯಾವುದೇ ಅಕ್ರಮ.
ಎಲ್ಲಾರು ನಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ.
Malavalli T A P S M S ಚುನಾವಣೆ ನಿಗದಿಯಾಗಿದ್ದು, ಎ ತರಗತಿನಲ್ಲಿ ಆರು ಸ್ಥಾನಗಳಿಗೆ ಚುನಾವಣೆ ನಡೆದಿರುತ್ತದೆ. ಆರು ಸ್ಥಾನಗಳನ್ನು ನಮ್ಮ ನಾಯಕರಾದಂಥ ಹಾಗೂ ಶಾಸಕರಾದಂಥ ನರೇಂದ್ರ ಸ್ವಾಮಿಯವರ ಒಂದು ಸಹಕಾರದಿಂದ ಆರು ಸ್ಥಾನಗಳನ್ನು ಗೆಲ್ಲುವುದಕ್ಕೆ ನಮಗೆ ಅವಕಾಶ ಆಯಿತು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ಬಿ ತರಗತಿನಲ್ಲಿ ಏಳು ಸ್ಥಾನಗಳಿಗೆ ಚುನಾವಣೆ ನಡೆದಿದ್ದು, ನಾವು ಎರಡು ಸ್ಥಾನಗಳನ್ನು ಗೆದ್ದಿದ್ದೇವೆ. ಆದರೆ ಬಿ ತರಗತಿನಲ್ಲಿ ಸ್ವಲ್ಪ ನಾವು ಎಲ್ಲೋ ನಮ್ಮ ಲೀಡರ್ಗಳು ಮತ್ತು ನಮ್ಮ ಕಾರ್ಯಕರ್ತರು ಸ್ವಲ್ಪ ನಾವು ಹಿನ್ನಡೆಯನ್ನು ಅನುಭವಿಸಿದ್ದೀವಿ. ಅದನ್ನು ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಅದು ಬಿಟ್ಕೊಡಲ್ಲ. ನಮ್ಮ ಎಲ್ಲ ಲೀಡರ್ಗಳು ಸಮರ್ಥರಿದ್ದಾರೆ, ನಮ್ಮ ಕಾರ್ಯಕರ್ತರು ಎಲ್ಲರೂ. ಎಲ್ಲೋ ಒಂಚೂರು ಲೋಪದೋಷ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.